Hello friends, welcome back to my channel SMG ಅಪ್ಡೇಟ್ಸ್ಗೆ.
Hi friends, KA ಕಡೆಯಿಂದ ಮತ್ತೊಂದು ಹೊಸ ನೋಟಿಫಿಕೇಷನ್ ಆಗಿದೆ ಫ್ರೆಂಡ್ಸ್, ಓಕೆನಾ? ನಿನ್ನೆ ನೋಡಿರ್ಬೋದು ನೀವು ಯಾವುದಂತ. ಸೊ ಯಾವುದಂತ ಫುಲ್ ಡೀಟೇಲಾಗಿ ನೋಡೋಣ. ನಿನ್ನೆ ಹೊಸ ನೋಟಿಫಿಕೇಷನ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು subscribe ಮಾಡ್ಕೊಳ್ಳಿ. ಮತ್ತು 2 ಪಾಯಿಂಟ್ಸ್ ಚೇಂಜಸ್ ಆಗಿದ್ದಾವೆ ಈ ನೋಟಿಫಿಕೇಷನಲ್ಲಿ, ಏನಂತ ಎಂಡಲ್ಲಿ ಹೇಳ್ತೀನಿ. ಸೊ ಫುಲ್ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕಾಗುತ್ತೆ. ನೋಡ್ಬೋದು ನೀವು 15/11/2025 ಅಂತ ನೋಟಿಫಿಕೇಷನ್ ಆಗಿದೆ ನಿನ್ನೆ. ಯಾವುದಂದರೆ ಬೆಂಗಳೂರು ಸರಬರಾಜು, ನೀರು ಸರಬರಾಜು ಮತ್ತು ಒಳಚರಂಡಿಯಲ್ಲಿ ನೋಟಿಫಿಕೇಷನ್ ಮಾಡಿದ್ದಾರೆ. ಟೋಟಲ್ ಎಷ್ಟಂದರೆ 224, ಅದರಲ್ಲಿ 165 ನಾನ್ HK post ಇದ್ದಾವೆ. ಇದರಲ್ಲಿ ಹೆಚ್ಚು ಆಲ್ಮೋಸ್ಟ್ AJನೇ ಜಾಸ್ತಿ ಇರೋದು, ಓಕೆನಾ? ಸೊ ನೀವು ಯಾರು AJ ಓದ್ತಿದಾರಲ್ಲ ಅವರಿಗೆ ಒಂದು ಅಪಾರ್ಚುನಿಟಿ ಅಂತ ಹೇಳ್ಬೋದು. ಯಾಕಂದರೆ ಯಾವುದೂ ನೋಟಿಫಿಕೇಷನ್ ಇಲ್ಲ ಅಂತಿದ್ದಾರಲ್ಲ, ಸೊ ಇದನ್ನು ಇಟ್ಕೊಂಡು ಬೇಸ್ ಇಟ್ಕೊಂಡು ಓದ್ಬೋದು. ನೀವು ನೋಡೋದಾದರೆ ಇಲ್ಲಿ ಸಿವಿಲ್ಗೆ 13 ಪೋಸ್ಟ್ ಇರೋದು, ಎಲೆಕ್ಟ್ರಿಕಲ್ಗೆ 4 ಇದ್ದಾವೆ, ಮೆಕ್ಯಾನಿಕಲ್ಗೆ 2 ಇದ್ದಾವೆ, ಕಂಪ್ಯೂಟರ್ ಸೈನ್ಸ್ಗೆ ಒಂದಿದೆ ನೋಡಿ ಇಲ್ಲಿ. ಇದು ಗ್ರೂಪ್ ಬಿ ಪೋಸ್ಟ್, ಇದು group B AE post, civil, mechanical, electrical ಮತ್ತು ಕಂಪ್ಯೂಟರ್ ಸೈನ್ಸ್ಗೆ ಪೋಸ್ಟ್ ಇದ್ದಾವೆ. ಅವ್ರ ಸ್ಯಾಲ್ರಿನೂ ನೋಡ್ಬೋದು ನೀವು, 53,250ರಿಂದ 1,15,460ರವರೆಗೂ ಸ್ಯಾಲ್ರಿ ಇದೆ, ಓಕೆನಾ? ನೆಕ್ಸ್ಟು ಇದು ನೋಡಿದ್ರೆ JE ನೋಡೋದಾದರೆ JE ಇಲ್ಲಿನೂ ಎಲ್ಲರಿಗೂ ಪೋಸ್ಟ್ ಇದ್ದಾವೆ, ಓಕೆನಾ? ಸಿವಿಲ್ಗೆ 20 ಪೋಸ್ಟ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಮತ್ತು ಎಲೆಕ್ಟ್ರಿಕಲ್ಗೆ 20 ಇದ್ದಾವೆ, ಮತ್ತು ಮೆಕ್ಯಾನಿಕಲ್ದವ್ರಿಗೆ 10 ಇದ್ದಾವೆ. ಮತ್ತು ಇದು ಗ್ರೂಪ್ ಸಿ ಅಂತ ಇದೆಯಲ್ಲ, ಇದು ಎಲ್ಲರಿಗೆ ಬರುತ್ತೆ, ಓಕೆನಾ? ಇದು ಓನ್ಲಿ ಡಿಪ್ಲೊಮೊ ಸಿವಿಲ್. ಇದರ ಕ್ವಾಲಿಫಿಕೇಷನ್ ಏನಿದೆ ಅಂತ ಹೇಳ್ತೀನಿ, ಡಿಪ್ಲೊಮೊದವ್ರಿಗೆ ಇದು ಮಾತ್ರ, ಓಕೆನಾ? ನೆಕ್ಸ್ಟು ಮಾಪನ ಓದುಗ ಅಂತಿದೆ, ಅದು 37 ಪೋಸ್ಟ್ ಇರೋದು. ಕಿರಿಯ ಸಹಾಯಕ ಅಂತೇಳಿ 50 ಪೋಸ್ಟ್ ಇದೆ ನೋಡಿ, ಇದನ್ನು ಬಿಡಬೇಡಿ. 27,000ದಿಂದ 86,000ವರೆಗೂ ಸ್ಯಾಲ್ರಿ ಇದೆ, ಚೆನ್ನಾಗಿದೆ. ಮತ್ತು ಎರಡನೇ ದರ್ಜೆಯ ಉಗ್ರಾಣ ಪಾಲಕ ಅಂತಿದೆ, ಇಲ್ಲಿ 4 ಪೋಸ್ಟ್ ಇದೆ. ಟೋಟಲ್ ನೋಡ್ಬೋದು ನೀವು 120 + 45, ಟೋಟಲ್ 165 ನೋಟಿಫಿಕೇಷನ್ ಮಾಡಿದ್ದಾರೆ. ನಾನ್ HK ಮತ್ತು HK ಎರಡು ಸಪ್ರೇಟ್ ನೋಟಿಫಿಕೇಷನ್ ಆಗಿದೆ, ಓಕೆನಾ? ಕ್ವಾಲಿಫಿಕೇಷನ್ ನೋಡೋದಾದರೆ ವಿದ್ಯಾರ್ಹತೆ ಏನಪ್ಪ ಅಂದರೆ ಯಾವುದೇ ಯೂನಿವರ್ಸಿಟಿ ಇಲ್ಲಿ ನೋಡಿ, qualification recognised university union or state government ಅಂತ ಇದೆ, ಓಕೆನಾ? ಎಲ್ಲ ಡಿಗ್ರಿ ಸೇಮ್ ಇರುತ್ತೆ, ಓನ್ಲಿ ಚೇಂಜಸ್ ಏನಾಗೋದಪ್ಪ ಅಂದರೆ ಸಿವಿಲ್ಲು ಮತ್ತು ಎಲೆಕ್ಟ್ರಿಕಲ್ಲು ಈ ಥರ ಮಾತ್ರ ಚೇಂಜಸ್ ಆಗುತ್ತೆ. ಕ್ವಾಲಿಫಿಕೇಷನ್ ಎಲ್ಲ ಸೇಮ್ ಇರೋದು. ಸೊ ಮೆಕ್ಯಾನಿಕಲ್ದವರಿಗೆ ಮೆಕ್ಯಾನಿಕಲ್ ಇರುತ್ತೆ, ಸೊ ಕಂಪ್ಯೂಟರ್ ಸೈನ್ಸ್ಗೆ ಕಂಪ್ಯೂಟರ್ ಸೈನ್ಸ್ ಡಿಗ್ರಿ ಪಾಸ್ ಆಗಿರಬೇಕು. ಮತ್ತು ಇನ್ನೊಂದು ಏನು ಆ್ಯಡ್ ಮಾಡಿದ್ದಾರೆ ಅಂದರೆ ಇದರಲ್ಲಿ ನೋಡಿ, ಇಲ್ಲಿ 6 months duration course in computer base ಅಂತ ಇದೆ. ಇದರಲ್ಲಿ ಲಾಸ್ಟಲ್ಲಿ ನೋಡೋಣ, ಇದೊಂದು ಪಾಯಿಂಟ್ ಆ್ಯಡ್ ಮಾಡಿದ್ದಾರೆ, ಓಕೆನಾ? ಡಿಗ್ರಿ ಕಂಪ್ಯೂಟರ್ ಸೈನ್ಸ್, ಇದು degree computer science. Next group C JEಗೆ ಬಂದರೆ ಇಲ್ಲಿ ನೋಡಿ, ಸಿವಿಲ್ಗಿದೆ ಇದು. 3 years diploma civil engineering or technology or equivalent shall be computer ಅಂತ ಇದೆ. ಸೊ ಇದು 6 month duration computer in basis ಅಂತ ಇದೆ. ಇದನ್ನು ಒಂದು ಸರ್ಟಿಫಿಕೇಟ್ ಇರಬೇಕಂತ ಇದೆ, ಇದಕ್ಕೂ ಆ್ಯಡ್ ಮಾಡಿದ್ದಾರೆ, ನೋಡೋಣ. ನೆಕ್ಸ್ಟು ಎಲೆಕ್ಟ್ರಿಕಲ್ದವ್ರಿಗೆ same 3 year diploma electrical engineer ಆಗಿರಬೇಕು. ಮೆಕ್ಯಾನಿಕಲ್ದವ್ರಿಗೆ 3 year diploma mechanical engineer ಆಗಿರಬೇಕು. ನೆಕ್ಸ್ಟು ಸಹಾಯಕ ಗ್ರೂಪ್ ಸಿ ಇದ್ದಲ್ಲ, ಅದು ಇಲ್ಲಿ ಆರ್ಟ್ಸು, ಕಾಮರ್ಸು ಮತ್ತು ಸೈನ್ಸ್ದವ್ರಿಗಿದೆ ನೋಡಿ. And 1 year computers basis ಆ ಸರ್ಟಿಫಿಕೇಟ್ ಇರಬೇಕಂತ ಹೇಳಿದ್ದಾರೆ, ಅವರು ನಾಲೆಜ್ ಇರಬೇಕಂತ. ನೆಕ್ಸ್ಟು ಕಿರಿಯ ಸಹಾಯಕ ಗ್ರೂಪ್ ಸಿ ಅಂತಿದೆಯಲ್ಲ, ಇದು PUC or equivalent qualification. Next ಮಾಪನ ಓದುಗ ಗ್ರೂಪ್ ಸಿ ಅಂತ ಇದೆ, ಇದು PU and passing minimum 6 month duration computer, ಇದು ಎಲ್ಲಕ್ಕೂ ಕಂಪ್ಯೂಟರ್ ಕೊಟ್ಟಿದ್ದಾನೆ. ನೆಕ್ಸ್ಟು ಎರಡನೇ ದರ್ಜೆ ಉಗ್ರಾಣ ಪಾಲಕ ಅಂತಿದೆ, ಇದು PUC ಮತ್ತು ಸೇಮ್ PUC ಮೇಲೆ ಇರೋದು ಇದನ್ನು, ಇದು PUCನೇ ಇರೋದು, ಓಕೆನಾ? ಎಷ್ಟು ಕ್ವಾಲಿಫಿಕೇಷನ್ ಇದೆ. JE, AE ಮತ್ತು ಸಹಾಯಕ ಗ್ರೂಪ್ ಸಿ ಯಾವುದೇ ಎಲ್ಲ ಆಲ್ಮೋಸ್ಟ್ ಗ್ರೂಪ್ ಸಿನೇ ಇದೆ ಇವು, ಓಕೆನಾ? ಇಲ್ಲಿ ಏನು ನೋಡಬೇಕಾಗಿರೋದಂದರೆ ನೀವು ಸೂಚನೆ ಇದೆ ನೋಡಿ, ಇಂಪಾರ್ಟೆಂಟ್ ಇದು. ಏನಪ್ಪ ಅಂದರೆ ಅಭ್ಯರ್ಥಿಗಳು ಹುದ್ದೆಗೆ ನಿಗದಿಪಡಿಸಿರುವ ಅರ್ಹತಾ ಪರೀಕ್ಷೆಗಳಲ್ಲಿ ಒಟ್ಟಾರೆ 50%, ಮಿನಿಮಮ್ 50% ಇರಬೇಕು. ಲೆಸ್ ದೆನ್ 50 ಇದ್ದರೆ ನೀವು ಡಿಸ್ಕ್ವಾಲಿಫೈ ಆಗ್ತೀರಾ, ಇದು ಹಾಕೋಕ್ಕಾಗಲ್ಲ. ಮಿನಿಮಮ್ 50% ಇರಬೇಕು ಡಿಪ್ಲೊಮೊ, ಡಿಗ್ರಿ ಅಥವಾ PUCಯಲ್ಲಿ, ಓಕೆನಾ? ಇದೊಂದು ಪಾಯಿಂಟ್ ಆ್ಯಡ್ ಮಾಡಿದ್ದಾನೆ. ಇನ್ನೊಂದು ಕಂಪ್ಯೂಟರ್ ಕೇಳ್ತಿದ್ದೀರಲ್ಲ, ಅದು ಕಂಪ್ಯೂಟರ್ ಕೇಳಿದ್ನಲ್ಲ, ಅಲ್ಲಿ ಕಂಪ್ಯೂಟರು ತಾಂತ್ರಿಕ ಹುದ್ದೆಗಳಿಗೆ ಎಲ್ಲಿದೆ ನೋಡಿ. ತಾಂತ್ರಿಕ ಹುದ್ದೆಗಳಿಗೆ ಕಂಪ್ಯೂಟರ್ ಸಾಕ್ಷರತೆ ಇಂಜಿನಿಯರಿಂಗು ಡಿಪ್ಲೊಮೊದಲ್ಲಿ ಒಂದು ವಿಷಯವಾಗಿ ಅಭ್ಯಸಿದನ್ನು ಇದನ್ನು ಗಣಕಯಂತ್ರ ವ್ಯಾಸಂಗವಾಗಿ ಮತ್ತು ಇತರೆ ತಾಂತ್ರಿಕ ಹುದ್ದೆಗಳಿಗೆ ಅಭ್ಯರ್ಥಿಯು PUC ಮತ್ತು ತತ್ಸಮಾನ ಅಂತಿದೆ ನೋಡಿ, ಅದನ್ನು ಪರಿಗಣಿಸಲಾಗುವುದು ಅಂತಂದರೆ, ಯಾಕಂದರೆ ನಾವು ಡಿಪ್ಲೊಮೊ ಮತ್ತು ಇಂಜಿನಿಯರಿಂಗಲ್ಲಿ ಒಂದು ಸಬ್ಜೆಕ್ಟ್ ಓದೇ ಓದಿರ್ತೀವಿ, ಸೊ ಅದರದ್ದೇನು ಭಯಪಡೋದಿಲ್ಲ, ಅದು ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟು ಇಲ್ಲಿ ಏನಾದರೂ ಬಿಟ್ಟು ನೀವು ಬೇರೆದೇನಾದರೂ ವಿದ್ಯಾರ್ಹತೆಗಳನ್ನು ಹೊರತುಪಡಿಸಿ ಇತರೆ ಯಾವುದಾದ್ರೂ ಅರ್ಜಿ ಮಾಡಿದರೆ ಅಂದರೆ ಅದು ಪ್ರಾಧಿಕಾರದ ಜವಾಬ್ದಾರಿ ಆಗಿರೋದಿಲ್ಲ ಅಂತ ಪಾಯಿಂಟ್ ಕೊಟ್ಟಿದ್ದಾರೆ. ಕಂಪ್ಯೂಟರ್ದು ಯಾರೂ ಭಯಪಡೋದಿಲ್ಲ, ಯಾಕಂದರೆ ಆಲ್ರೆಡಿ ಓದಿ. ಸೊ ನಾವು ಇವಾಗ ಏನಪ್ಪ ಅಂದರೆ 50% ಯಾರ ಮೇಲೆ ಇದಾರಲ್ಲ ಅವ್ರು ಮಾತ್ರ ಅಪ್ಲೈ ಮಾಡಿ. ಎಷ್ಟು ಕ್ವಾಲಿಫಿಕೇಷನ್ ಇರೋದು. ನೆಕ್ಸ್ಟು ವಿದ್ಯಾರ್ಹತೆ ಆಯಿತು. ಅಭ್ಯರ್ಥಿಗಳು ವಯೋಮಿತಿ ನೋಡಿ, GM ಇದ್ದರೆ 38 years, 2A 2B 3A 3B ಇದ್ದರೆ 48 years, and category 1 SC ST category 2B ಇದ್ದರೆ ಅವ್ರಿಗೆ 43 ಇಯರ್ಸ್ ಇದೆ. ಸೊ ಇದು ಎಲ್ಲ ಇದಕ್ಕೆ ಸೇಮ್ ಇರುತ್ತೆ. ನೆಕ್ಸ್ಟು ನೆಕ್ಸ್ಟ್ ಏನಪ್ಪ ಅಂದರೆ ಅರ್ಜಿ ಸಲ್ಲಿಸುವ ವಿಧಾನ ಅಂತಿದೆ. ಅವರು ಇನ್ನೂ ಬಿಟ್ಟಿಲ್ಲ ವೆಬ್ಸೈಟಲ್ಲಿ ಲಿಂಕು. ಈ ವೆಬ್ಸೈಟಲ್ಲಿ ನೀವು KE ಅಂತ ಅಲ್ಲಿ ಹೋದರೆ ಸಿಗುತ್ತೆ. ಸೊ ಯಾವಾಗಿಂದ ಸ್ಟಾರ್ಟ್ ಅಂದರೆ 17/11/2025 ಇಂದ ಸ್ಟಾರ್ಟ್ ಆಗಿ ಇನ್ನೂ 2 ದಿನ ಬಿಟ್ಟು ಸ್ಟಾರ್ಟ್ ಆಗುತ್ತೆ. ನಾಳೆ ಇದ್ದ ನಾಡಿದ್ದು ಸ್ಟಾರ್ಟ್ ಆಗುತ್ತೆ. ಓಕೆನಾ? ಇವತ್ತು 16, ಸೊ ನಾಳೆನೇ ಸ್ಟಾರ್ಟ್ ಆಗುತ್ತೆ. 25/11/2025 ಎಂಡ್ ಆಗುತ್ತೆ. ಅರ್ಜಿ ಲಾಸ್ಟ್ ಡೇಟು 26/11. ಇದು ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಲಾಸ್ಟ್ ಡೇಟ್ ಇದು. ಓಕೆನಾ? ಅಪ್ಲಿಕೇಶನ್ ಹಾಕೋಕ್ಕೆ 25 ಮತ್ತು ಪೇಮೆಂಟ್ ಮಾಡೋಕ್ಕೆ 26. ಇದು ಎಕ್ಸ್ಟೆಂಡ್ ಮಾಡೇ ಮಾಡ್ತಾರೆ. ಸೊ ಇದರೊಳಗೆ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ ಶುಲ್ಕ ನೋಡಿಲ್ಲಿ ಆನ್ಲೈನ್ ಥ್ರೂನೇ ಮಾಡಬೇಕು, ಆನ್ಲೈನ್ ಮೂಲಕ ಮಾತ್ರ ಪರಿಗಣಿಸಲಾಗುವುದು ಅಂತಿದೆ. ಸೊ ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕು, ದುಡ್ಡನ್ನ ಪೇ ಮಾಡಬೇಕು. ಸೊ ದುಡ್ಡು ಎಷ್ಟಂದರೆ ನೋಡಿಲ್ಲಿ 2A 2B ಮತ್ತು GM 3A 3Bದವರೆಗೆ 750 ಇದೆ. SC ST category 1 ಮಾಜಿ ಸೈನಿಕರು ಮತ್ತು ತೃತೀಯ ಲಿಂಗಗಳಿಗೆ 500 ಇದೆ. ವಿಶೇಷ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವರಿಗೆ ಎಷ್ಟಿದೆ ಅಂದರೆ 250 ಇರೋದು. ಮತ್ತು ಪೇ ಮಾಡಿದ್ರೆ ಒಂದು ಸಲ ಪೇ ಮಾಡಿದರೆ ವಾಪಸ್ ಪೇ ಮಾಡಲ್ಲ. ಓಕೆನಾ? ಅದೊಂದು ತಲೆಯಾಗಿರಲಿ. ವಿಶೇಷ ಚೇತನ ಅವರಿಗೆ ಅವ್ರು ಎಷ್ಟು ಇರಬೇಕಂದ್ರೆ ಮಿನಿಮಮ್ ಬೇರ್ತಿ 40%ಕ್ಕಿಂತ ಮೋರ್ ದೆನ್ 40% ಅವರು ಏನಾದರೂ ಅಂಗವಿಕಲತೆ ಇದ್ದರೆ ಅಷ್ಟೇ ಕನ್ಸಿಡರ್ ಮಾಡ್ತಾರೆ. ಇದು ಪಾಯಿಂಟ್ ಎಲ್ಲೆಲ್ಲಿ ಎಲ್ಲ ನೋಟಿಫಿಕೇಷನಲ್ಲಿ ಇರುತ್ತೆ. ನೋಡಿ ಇಲ್ಲಿ ಮತ್ತೇನು ಕೊಟ್ಟಿದ್ದಾರೆ, ಕಲ್ಯಾಣ ಕರ್ನಾಟಕ ಮತ್ತು EDKE ಅಂತಿದೆ ನೋಡಿ. ಯಾವಾಗಂದರೆ 8/10/2025ರಲ್ಲಿ ನೋಟಿಫಿಕೇಷನ್ ಮಾಡಿದ್ದಾರೆ ನೋಡಿ. ವಿವಿಧ ವಿವಿಧ ಹುದ್ದೆಗಳಿಗೆ ಒಂದೇ ಅರ್ಜಿಯನ್ನು ಕಲ್ಪಿಸಲಾಗಿದ್ದು. ಸೊ ಇಲ್ಲಿನೂ ನೀವೇನು ಮಾಡಬೇಕು, ಅಲ್ಲಿ ಹಾಕಿದರೆ ಸೊ ಇಲ್ಲಿ ಬರೀ ಅದರ ಇಕ್ವಿಲೆಂಟ್ ಇದ್ದರೆ ಸೊ ಓನ್ಲಿ 100 ರೂಪಾಯಿ ಮಾತ್ರ ಪೇ ಮಾಡತಕ್ಕದ್ದು. ಓಕೆನಾ? ಎಲ್ಲ ಎಕ್ಸಾಮ್ನು ಒಟ್ಟಿಗೆ ಮಾಡ್ತಾರೆ, ಎಲ್ಲ ಹುದ್ದೆಗಳಿಗೆ ಪರಿಗಣಿಸಲಾಗುವುದು ಅಂತಿದೆಯಲ್ಲ, ಒಂದೇ ಎಕ್ಸಾಮ್ ಮಾಡಿ ಎಲ್ಲದಕ್ಕೂ ಕನ್ಸಿಡರ್ ಮಾಡ್ತಾರೆ. ಮತ್ತು ಆನ್ಲೈನ್ ಥ್ರೂ ಪೇಮೆಂಟ್ ಆದರೆ ಆಫ್ಲೈನು OMR through exam ಇರುತ್ತೆ. ಸೊ ಇದೆಲ್ಲರಿಗೂ ಗೊತ್ತು. ಮತ್ತು ಎಕ್ಸಾಮ್ ಎಲ್ಲೆಲ್ಲಿ ನಡೀತಾವಂತನೂ ಅದನ್ನು ಕೊಟ್ಟಿದ್ದಾರೆ ನೋಡಿ. ಬೆಂಗಳೂರು, ಧಾರವಾಡ, ಹುಬ್ಳಿ, ಬಿಜಾಪುರ, ಕೊಪ್ಪಳ, ತುಮಕೂರು, ಕಲಬುರಗಿ ಎಲ್ಲ ಕಡೆ ಕೊಟ್ಟಿದ್ದಾರೆ. ಕನ್ನಡ ಕಡ್ಡಾಯ ಅಲ್ಲಿ ಬರೆದಿರಲಿಲ್ಲ ಅಂದರೆ ನೀವು ಬರೀಲೇಬೇಕು, ಕನ್ನಡ ಕಡ್ಡಾಯ ಇರುತ್ತೆ. ಮಿನಿಮಮ್ 50% ತೊಗೋಬೇಕು. ಇಲ್ಲಿ ಏನಪ್ಪ ಸಬ್ಜೆಕ್ಟ್ಸ್ ಏನು ಕೊಟ್ಟಿದ್ದಾರೆ ನೋಡಿ. ಎಇಗೆ ಅಂದರೆ ಎಲ್ಲ ಗ್ರೂಪ್ ಬಿಗೆ, ಇವೆಲ್ಲ group B post, electrical, civil, mechanical, computer science ಏನಿದಾವಲ್ಲ ಎಲ್ಲಕ್ಕೂ ಏನಿರುತ್ತಪ್ಪ ಅಂದರೆ ನೋಡ್ಬೋದು ನೀವು 300 ಮಾರ್ಕ್ಸಿಗೆ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇರುತ್ತೆ, 2 ಅವರ್ ಟೈಮ್ ಇರುತ್ತೆ, GS ಇರುತ್ತೆ ಇದು. ಓಕೆನಾ? GS ಇಲ್ಲೆಲ್ಲ geography, polity, history, science, current affairs ಎಲ್ಲ ಇರುತ್ತೆ. ಸೋಷಿಯಲ್ ಸೈನ್ಸು ಫಸ್ಟ್ ಪೇಪರಲ್ಲಿ. ನೆಕ್ಸ್ಟು ನಿರ್ದಿಷ್ಟ ಪತ್ರಿಕೆ ಪೇಪರ್ 2 ಏನಿರುತ್ತಪ್ಪ ಅಂದರೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ, ಟೆಕ್ನಿಕಲ್ ಪೇಪರು. ನಿಮ್ದು ಏನು ಟೆಕ್ನಿಕಲ್ ಓದಿರ್ತೀರಲ್ಲ, ಸೊ ಆ ಪೇಪರ್ ಇರುತ್ತೆ.
ಟೆಕ್ನಿಕಲ್ ಪೇಪರ್, ಓಕೆನಾ? ಇದು ಪೇಪರ್ 2 ಆಗಿರುತ್ತೆ. ಇದನ್ನು ಸೇಮ್ ಮಾರ್ಕ್ಸು 300, ಒಂದಕ್ಕೆ 3 ಮಾರ್ಕ್ಸು, 2 ಅವರ್ ಟೈಮ್ ಇರುತ್ತೆ. ಇದು AEಗೆ. ಯಾವುದಕ್ಕಪ್ಪ ಇದು ಅಂದರೆ AE ಪೋಸ್ಟ್ಗೆ. ಇದು subjects. Next group C JE ಇರುತ್ತಲ್ಲ, ಮೆಕ್ಯಾನಿಕಲ್ಲು, ಸಿವಿಲು, ಎಲೆಕ್ಟ್ರಿಕಲ್ ಇದೆಯಲ್ಲ, ಇದರಲ್ಲಿ ಏನು ಚೇಂಜಸ್ ಆಗಿದೆ ಅಂದರೆ ಇಲ್ಲಿ ಇಂಪಾರ್ಟೆಂಟಾಗಿ ನೀವು ನೋಡಲೇಬೇಕು. ಇಲ್ಲಿ 100 ಮಾರ್ಕ್ಸಿಗೆ ಇರುತ್ತೆ ಇದು. ಇದು 2 ಅವರ್ ಟೈಮು. ಸೇಮ್ ಇಲ್ಲಿ ಪಾಲಿಟಿ, ಹಿಸ್ಟ್ರಿ ಇದೇನಿದೆ ನೋಡಿ, ಡಿಟೇಲಾಗಿ ನೋಡ್ಕೊಳ್ಳಿ, ಓಕೆನಾ? ಪಂಚಾಯತ್ ರಾಜ್ ಇರುತ್ತೆ, ಕರೆಂಟ್ ಅಫೇರ್ಸು, ಮೆಂಟಲ್ ಎಬಿಲಿಟಿ ಇಲ್ಲಿ ಕೊಟ್ಟಿದ್ದಾರೆ, ಮೆಂಟಲ್ ಎಬಿಲಿಟಿ ಇರುತ್ತೆ, ಬೌದ್ಧಿಕ ಸಾಮರ್ಥ್ಯ ಎಲ್ಲನೂ ಇರುತ್ತೆ ಇದರಲ್ಲಿ. ಇತಿಹಾಸ ಇರುತ್ತೆ, ಸಮಾಜ ವಿಜ್ಞಾನ, ಇದನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ಬುಕ್ಸ್ ಯಾವಂತ ನಾನು ಪಾರ್ಟ್ 1 ವೀಡಿಯೋಸಲ್ಲಿ ಹೇಳಿದ್ದೀನಿ, ಆ ಬುಕ್ಸ್ ತೊಗೊಂಡು ಖಂಡಿತ ಓದಿ, ಹೆಲ್ಪ್ ಆಗುತ್ತೆ. ಗ್ರಾಮೀಣ ಅಭಿವೃದ್ಧಿ ಇದೆ ನೋಡಿ, ಪಂಚಾಯತ್ ರಾಜ್ ಮತ್ತು ಸಹಕಾರ ಸಂಘಗಳದ್ದು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಇದು ಚೆನ್ನಾಗಿ ಓದ್ಕೋಬೇಕು ನೀವು. ಗ್ರಾಮೀಣ ಸಹಕಾರ ಸಂಸ್ಥೆ ಇದೆ, ಇದನ್ನು ಓದಬೇಕು. ಮತ್ತು ಇದರಲ್ಲಿ ಗ್ರೂಪ್ ಸಿಗೆ ಇಲ್ಲಿ ನೋಡಿ ಏನು ಮಾಡಿದ್ದಾನೆ ಇವಾಗ, ನಿರ್ದಿಷ್ಟ ಪತ್ರಿಕೆ ಪೇಪರ್ 2 ಟೆಕ್ನಿಕಲ್ ತೊಗೊಂಬಂದ್ಬಿಟ್ಟಿದ್ದಾನೆ. ಟೆಕ್ನಿಕಲ್ ಗ್ರೂಪ್ ಸಿಗೆ ಆ್ಯಕ್ಚುಲಿ ಹಂಗಿತ್ತು, ಬಟ್ ಗೊತ್ತಿಲ್ಲ ಇದು ಏನಂತೇಳಿ. ಟೆಕ್ನಿಕಲ್ ಇದೆ ಇವಾಗ. ಸೊ AE ಓದ್ತಿರಲ್ಲ ಯಾರು, AE ಓದೋರಿಗೆ ಇವಾಗ JEಗೂ ಹೆಲ್ಪ್ ಆಗುತ್ತೆ. Because ಯಾಕಂದರೆ ಟೆಕ್ನಿಕಲ್ ಪೇಪರ್ ಇರೋದ್ರಿಂದ ಇದೊಂದು ಚೇಂಜಸ್ ಆಗಿದೆ ನೋಡಿ. 2 ಪಾಯಿಂಟು, ಒಂದು 50% ಯಾವುದಪ್ಪ ಅಂದರೆ ಮೋರ್ ದೆನ್ 50% ಇರಬೇಕು ರಿಸಲ್ಟು. ಇನ್ನೊಂದು ಎರಡನೇ ಪೇಪರು JEಗೆ ಟೆಕ್ನಿಕಲ್. ಇವೆರಡು ಪಾಯಿಂಟ್ನ ಇಂಪಾರ್ಟೆಂಟ್, ಓಕೆನಾ? ಇಷ್ಟಿದೆ. ನೆಕ್ಸ್ಟು ಸಹಾಯಕ ಗ್ರೂಪ್ ಸಿ ಅಂತ ಇದೆಯಲ್ಲ ಇದು, ಇದಕ್ಕೆ ಸೇಮ್ ಪತ್ರಿಕೆ 1 GS 50 question, ಇದು ಸಾರಿ 100 ಮಾರ್ಕ್ಸು, 2 ಅವರ್ ಟೈಮು. ನೆಕ್ಸ್ಟು ಇಲ್ಲಿ ಚೇಂಜ್ ಇದೆ ನೋಡಿ, ಇಲ್ಲಿ ಗ್ರೂಪ್ ಸಿಗೆ ನಾರ್ಮಲ್ ಕಮ್ಯುನಿಕೇಷನ್ ಪೇಪರ್ ಇದೆ. ಕಮ್ಯುನಿಕೇಷನ್ ಪೇಪರ್ದು ಆಲ್ರೆಡಿ 2 ವೀಡಿಯೋಸ್ ಮಾಡಿದ್ದೀನಿ, ಖಂಡಿತ ಹೆಲ್ಪ್ ಆಗುತ್ತೆ ನೋಡಿ. ಇದು 100 ಮಾರ್ಕ್ಸು, 2 ಅವರ್ ಟೈಮ್ ಇರುತ್ತೆ, ಓಕೆನಾ ಫ್ರೆಂಡ್ಸ್? ಮತ್ತು ಇವತ್ತು ಸಂಜೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದು ಯಾವುದಕ್ಕಂದರೆ ಇಂಗ್ಲೀಷ್ಗಿರುತ್ತೆ, ಅದು ಹೆಲ್ಪ್ ಆಗುತ್ತೆ, ಅದು ಬೇಕಿದ್ದರೆ ನೋಡ್ಕೋಬೋದು ನೀವು. ಇಲ್ಲಿ ನೋಡಿ, ಕಿರಿಯ ಸಹಾಯಕ ಗ್ರೂಪ್ ಸಿ, ಮಾಪನ ಓದುಗ ಮತ್ತು ಇವೆಲ್ಲಕ್ಕೂ ಒಂದೇ ಸಿಲೆಬಸ್ ಇರುತ್ತೆ, ಸೇಮ್. ಇದು ಏನಪ್ಪ ಅಂದರೆ ಇಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ. ಇಲ್ಲಿ ಒಳಗಡೆ ಏನಪ್ಪ ಅಂದರೆ ಪೇಪರ್ 1 ಸ್ವಲ್ಪ ಚೇಂಜ್ ಇರುತ್ತೆ. ಇದು 100 ಮಾರ್ಕ್ಸು, 2 ಅವರ್ ಟೈಮು. ಇದು ಕಮ್ಯುನಿಕೇಷನ್ ಪೇಪರ್, ಪತ್ರಿಕೆ 2 ಕಮ್ಯುನಿಕೇಷನ್, ಟೈಮ್ 2 ಅವರ್ ಇದೆ ನೋಡಿ. KPSC ಅವನು GSಗೆ 1.5 ಅವರ್ ಅಷ್ಟೇ ಇರುತ್ತೆ, ಬಟ್ ಇವರು ಕೆದವರು 2 ಅವರ್ ಕೊಡ್ತಾರೆ, ಅದೊಂದು ಸ್ವಲ್ಪ ಚಲೋ ಆಗುತ್ತೆ, ಮಾಡ್ಬೋದು ಆರಾಮಾಗಿ, ಓಕೆನಾ? ಮತ್ತು ನೆಗೆಟಿವ್ ಅಂತ ಏನು ಗೊತ್ತೇ ಇದೆ ನಿಮಗೆ, 4 ತಪ್ಪಾದರೆ 1 ಮಾರ್ಕ್ಸ್ ಹೋಗುತ್ತೆ, 4 ತಪ್ಪಾದರೆ ಒಂದು ಸರಿ ಉತ್ತರ ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರದ ನಾಲ್ಕನೇ ಒಂದು ಭಾಗ ಅಂದರೆ 0.25 ಹೋಗುತ್ತೆ. ಮತ್ತು ಇನ್ನೊಂದು ಏನಿದೆ ನೋಡಿ ಇಲ್ಲಿ, ಒಟ್ಟು ಅಂಕಗಳಲ್ಲಿ ಕನಿಷ್ಠ 35% ತೊಗೊಂಡಿರ್ಬೇಕು ನೀವು. ಎರಡು ಪೇಪರ್ ಸೇರಿ, ಒಂದೇ ಅಲ್ಲ, ಎರಡು ಪೇಪರ್. ಈ ಪಾಯಿಂಟ್ ಒಂದು ಕರೆಕ್ಟಾಗಿ ನೋಡ್ಕೊಳ್ಳಿ.
ಎರಡು ಪೇಪರ್ ಒಂದೇ ಅಲ್ಲ, ಒಟ್ಟು ಟೋಟಲ್ ಮಾರ್ಕ್ಸ್ ಈಗ 600 ಇದೆಯಲ್ಲ, 600 ಈಗ ಎಇಗೆ, ಅದಕ್ಕೆ 35% ನೀವು ತೊಗೋಬೇಕು. 35% ಎಷ್ಟಾಗುತ್ತೆ ನೋಡಬೇಕು. ಈ ಥರ 35% ಆದರೆ ಅಷ್ಟು ಮಿನಿಮಮ್ ಸ್ಕೋರ್ ಆಗಿದರೆ. ಮತ್ತು ಇದು ಅರ್ಹತಾ ಷರತ್ತುಗಳು ಇವೆಲ್ಲ ಇದಾವೆ ನೋಡಿ, PDF ಚೆನ್ನಾಗಿ ಓದ್ಕೊಳ್ಳಿ. ಸೊ ಇಷ್ಟ ಆಗಿತ್ತು ಇವತ್ತು ನೋಟಿಫಿಕೇಷನ್ ಡೀಟೇಲ್ಸು. ಇವೇನು ಕ್ಯಾಟಗರಿದು ಏನೇನು ನೀವು ಕ್ಲೈಮ್ ಮಾಡ್ತೀರಲ್ಲ ಅದು ಸುದಕ್ಕೆ ಡೀಟೇಲ್ಸ್ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಪ್ರವರ್ಗವನ್ನು ನಮೂನೆ ಎ ಇ ಇರಬೇಕು, ಮತ್ತು 2A 2B 3A 3Bದವ್ರಿಗೆ ನಮೂನೆ F ಇರಬೇಕು. ಓಕೆನಾ? ಇದು ಇದ್ದರೆ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಮೀಸಲಾತಿ ಜಾತಿ ಪ್ರಮಾಣ ಪತ್ರ ಇದೆಯಲ್ಲ ಇದರಲ್ಲೇ ಇರಬೇಕು. ಇನ್ನು ಎಲ್ಲ ಡೀಟೇಲಾಗೇ ಇದೆ ಇದರಲ್ಲಿ. ಮಾಜಿ ಸೈನಿಕರದೇನು ಅಂತ ಇಷ್ಟು ನೋಡಿ, ಮೇನಾಗಿರೋದನ್ನು ಹೇಳ್ಕೊಟ್ಟಿದ್ದೀನಿ. ಓಕೆ, ಮೇನಾಗಿರೋದನ್ನು ಎಲ್ಲ ಹೇಳಿದ್ದೀನಿ. ಯಾವಾಗ ಸ್ಟಾರ್ಟ್ ಆಗುತ್ತೆ, ವಯೋಮಿತಿ ಏನು, ಕ್ವಾಲಿಫಿಕೇಷನು, 2 ಪಾಯಿಂಟ್ಸ್ ಮಾತ್ರ ನೀವು ಮೇಜರಾಗಿ ನೋಡ್ಕೊಳ್ಳೇಬೇಕು. ಓಕೆನಾ? Thank you.